ಫ್ರೆಂಡ್ಸ್ ನಮಸ್ಕಾರ. ಅರ್ಜುನ ನಮ್ಮನ್ನ ಬಿಟ್ಟೋಗಿ ಇವತ್ತಿಗೆ 4 ತಿಂಗಳಾಯ್ತು. ಸೊ ಡಿಸೆಂಬರ್ ತಿಂಗಳಲ್ಲಿ ಅರ್ಜುನ ನಮ್ಮನ್ನ ಬಿಟ್ಟೋಗಿದ್ದು, ಈಗ 4 ತಿಂಗಳು ಕಳೆದು ಹೋಯ್ತು. ಸೊ ಮೂರನೇ ತಿಂಗಳ ಒಂದು ಪುಣ್ಯ ಸ್ಮರಣೆಯನ್ನು ಕೂಡ ಮಾಡಿದ್ವಿ. ಈಗ ನಾಲ್ಕನೇ ತಿಂಗಳ ಒಂದು ಪುಣ್ಯ ಸ್ಮರಣೆ ಕೂಡ ನಡೀತಾ ಇದೆ. ಸೊ ಒಂದು ಪ್ರತಿ ತಿಂಗಳು ಕೂಡ ಅಂದ್ರೆ ಅರ್ಜುನನಿಗೆ ಸಂಬಂಧಪಟ್ಟಂತವರು ಮಾವುತ ಆಗಿರ್ಬೋದು, ಕಾವಾಡಿ. ಸೊ ಅವರು ಏನ್ ಮಾಡ್ತಾರೆ ಅಂದ್ರೆ ಅರ್ಜುನನ ಸಮಾಧಿಗೆ ಹೋಗ್ತಾರೆ ತಿಂಗಳ ತಿಂಗಳ. ಸೊ ನಮಸ್ಕರಿಸಿ ಪೂಜೆನ ಸಲ್ಲಿಸಿ ಬರ್ತಾರೆ. ಅದೇ ರೀತಿ ಇವತ್ತು ಕೂಡ ಹೋಗಿರುವಂತಹ ಸಾಧ್ಯತೆ ಇದೆ. ತುಂಬಾ ಈಗಲೂ ಕೂಡ ಅರ್ಜುನ ನೆನಪಾಗುತ್ತೆ. ಅರ್ಜುನನ ಸ್ಮಾರಕ ಯಾವಾಗಾಗುತ್ತೆ ಅಂತ ಸಾಕಷ್ಟು ಜನ ಕೂಡ ಪ್ರಶ್ನೆ ಮಾಡ್ತಾರೆ. ಆದ್ರೆ ಅದ್ರ ಬಗ್ಗೆ ಎಲ್ಲೂ ಕೂಡ ಅಪ್ಡೇಟ್ಸ್ ಇಲ್ಲ. ಆದಷ್ಟು ಬೇಗ ಮಾಡ್ತೀವಿ ಅಂತ ಕೂಡ ತಿಳಿಸಿದ್ರು, ಅದ್ರ ಎಲೆಕ್ಷನ್ ಮುಂಚೆ ಮಾಡ್ತೀವಿ ಅಂತ. ಆದ್ರೆ ಅದ್ರ ಬಗ್ಗೆ ಎಲ್ಲೂ ಕೂಡ ಅಪ್ಡೇಟ್ ಇಲ್ಲ. ಸೊ ಖಂಡಿತವಾಗಿಯೂ ಕೂಡ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಅರ್ಜುನನ ಸಮಾಧಿಗೋಸ್ಕರ. ಸಮಾಧಿ ನಿಜಕ್ಕೂ ಆಗುತ್ತಾ, ಆದ್ಮೇಲೆ ನಾವು ಹೋಗ್ಬೋದು ಅಂದ್ರೆ ದೇವಸ್ಥಾನದ ರೀತಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಅದಕ್ಕೋಸ್ಕರ. ಸೊ ನೋಡ್ಬೇಕಿದೆ ಮುಂದಿನ ದಿನಗಳಲ್ಲಿ ಯಾವಾಗ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಅರ್ಜುನನ ಸಮಾಧಿಗೆ ಆಗಾಗ ಜನರು ಹೋಗ್ತಾ ಇರ್ತಾರೆ. ಅದರಲ್ಲೂ ಈ ಒಂದು ಅದ್ಭುತವಾದಂತಹ ದಿವಸ ಅಂದ್ರೆ 4ನೇ ತಾರೀಕು ನಿಜಕ್ಕೂ ಕೂಡ ಒಂದು ಬೇಸರದ ಸಂಗತಿ. ಈ ಒಂದು ಟೈಮ್ನಲ್ಲಿ ಅರ್ಜುನ ತುಂಬಾ ಅಂದ್ರೆ ತುಂಬಾನೇ ನೆನಪಾಗ್ತಾನೆ.